ನಮ್ಮ ಗಟ್ ಹೆಲ್ತ್ಗೆ ಅನುಕೂಲವಾಗುವ ಎರಡು ರೀತಿಯ ಪಲ್ಯಗಳು ಐದರಿಂದ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಮೊದಲನೇದಾಗಿ ಸಿಟ್ಟೆಕಾಯಿ ಪಲ್ಯ. ಇದನ್ನು ತುಂಬ ಸಿಂಪಲಾಗಿ ಯಾವುದೇ ಮಸಾಲ ಪುಡಿಗಳನ್ನು ಬಳಸದೆ ಈ ರೀತಿ ಮಾಡಿ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಸ್ವಲ್ಪ ತಿಂದರೂ ಸಹ ಹೊಟ್ಟೆ ಫುಲ್ ಆದಂಗೆ ಅನಿಸುತ್ತೆ. ನಾವು ತಿನ್ನೋ ಫುಡ್ಡಲ್ಲಿ ಡೈಲಿ ಫೈಬರ್ ಫುಡ್ಡು ಒಂದು ಸ್ವಲ್ಪನಾದರೂ ಇರಲೇಬೇಕು ಅಂತ ಡಾಕ್ಟರ್ಗಳೇ ರೆಕಮೆಂಡ್ ಮಾಡ್ತಾರೆ. ಇದಕ್ಕಾಗಿ ಅರ್ಧ ಕೆ ಜಿ ಸಿಗಟೆಕಾಯಿ ತೊಗೊಂಡಿದ್ದೀನಿ. ಮುಂದ್ಗಡೆ ಭಾಗ ಹಿಂದ್ಗಡೆ ಭಾಗ ಕಟ್ ಮಾಡಿ ತೆಗೆದಾಕಿ ಆನಂತರ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ. ಇದರಲ್ಲಿ ಸ್ವಲ್ಪ ಸೊಗಡಿರೋದ್ರಿಂದ ಒಂದು ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ರಾಗಿ ಹಿಟ್ಟು ಹಾಕೋದ್ರಿಂದ ಆ ಸೊಗಡೆಲ್ಲ ನೀಟಾಗಿ ಹೋಗುತ್ತೆ. ನಿಮ್ಮ ಹತ್ರ ರಾಗಿ ಹಿಟ್ಟಿಲ್ಲ ಅಂದರೆ ಅರಿಶಿಣದ ಪುಡಿ ಹಾಕಿ ತೊಳಿಬೋದು. ಈಗ ಒಂದೆರಡು ಸತಿ ನೀರಲ್ಲಿ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಆನಂತರ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಹಾಕ್ಸ್ಕೊಳ್ಳಿ. ಒಂದು ವಿಸಿಲ್ ಹಾಕ್ಸ್ಕೊಂಡ್ಮೇಲೆ ಇದರಲ್ಲಿರುವಂಥ ನೀರೆಲ್ಲ ಬಸಿಬೇಕು. ಸಿಗಟೆಕಾಯಿನ ಈ ರೀತಿ ಹದವಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಪಲ್ಯ ಎಲ್ಲ ಮುದ್ದೆ ಮುದ್ದೆ ಥರ ಆಗುತ್ತೆ. ಈಗ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ಪೂನು ಒಗ್ಗರಣೆ ದಿನಸುಗಳನ್ನು ಹಾಕಿ ತರ್ಟಿ ಸೆಕೆಂಡ್ ಫ್ರೈ ಮಾಡಿ. ಒಂದು ಈರುಳ್ಳಿ, ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಂದು ನಿಮಿಷ ಫ್ರೈ ಮಾಡಿ. ಆನಂತರ ಬೇಯಿಸಿಟ್ಕೊಂಡಿರುವಂಥ ಸಿಗಟೆಕಾಯಿ, ಒಂದು ಕಪ್ಪು ತುರಿದಿರುವಂಥ ಹಸಿ ತೆಂಗಿನಕಾಯಿ ಹಾಕಿ. ಹಸಿ ತೆಂಗಿನಕಾಯಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಹಾಗೆ ಹುರಿಗಡಲೆ ಹಾಗೆ ಕಡಲೆ ಬೀಜ ಹುರಿದು ಪುಡಿ ಮಾಡಿರುವಂತಹ ಪೌಡರು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಕಡಲೆ ಬೀಜ ತೊಗೊಂಡ್ರೆ ಕಾಲು ಕಪ್ಪಷ್ಟು ಹುರಿಗಡಲೆ ಈ ಕ್ವಾಂಟಿಟಿಯಲ್ಲಿ ತಗೊಂಡು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವ ಪಲ್ಯಗಾದ್ರೂ ಅದೇ ಹಾಕ್ತೀನಿ, ತುಂಬ ರುಚಿಯಾಗಿರುತ್ತೆ. ಇದನ್ನು ಹಾಕಿ ಆದಮೇಲೆ ಇದೆಲ್ಲ ಬಿಸಿ ಆಗೋವರೆಗೂ ಒಂದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ. ಆನಂತರ ಇದನ್ನು ದೋಸೆ, ಚಪಾತಿ, ರೈಸ್ ಜೊತೆಗೆ side dish ಆಗಿ ಸರ್ವ್ ಮಾಡಿ. ಬರೀ ಪಲ್ಯನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮತ್ತೊಂದು palya recipe, ಮದುವೆ ಮನೆಗಳಲ್ಲಿ ಮಾಡುವಂತಹ beans palya. ಇದು ಸಹ ಚಪಾತಿ, ದೋಸೆ ಹಾಗೆ ಪೂರಿಗೆ ರೈಸ್ ಜೊತೆಗೆ side dish ಆಗಿಯೂ ಸಹ ಸರ್ವ್ ಮಾಡ್ಬೋದು. ಇದಕ್ಕಾಗಿ ಮೊದಲು ಮಸಾಲ ಪ್ರಿಪೇರ್ ಮಾಡಬೇಕು. ಒಂದು ಮಿಕ್ಸಿ ಜಾರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ, ಅರ್ಧ ಇಂಚು ಶುಂಠಿ, ಎರಡು ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ. ಈ ರೀತಿ ಕಟ್ ಮಾಡಿರುವಂತಹ ಬೀನ್ಸು ಒಂದು ಕುಕ್ಕರಲ್ಲಿ ಹಾಕಿ ಕಾಲು ಕೆ ಜಿ ಇದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಹಾಕ್ಸ್ಕೊಳ್ಳಿ. ಇದರಲ್ಲಿರುವಂತಹ ನೀರೆಲ್ಲ ಬಸ್ತು ಬೀನ್ಸ್ ಮಾತ್ರ ಸಪ್ರೇಟ್ ಮಾಡ್ಕೋಬೇಕು. ಆನಂತರ ಈ ನೀರಲ್ಲೂ ಸಹ ನಾವು ತಿಳಿ ಗೊಜ್ಜು ಥರ ಮಾಡ್ಕೋಬೋದು. ಒಂದು ಸುಟ್ಟಿರುವಂತಹ ಬದನೆಕಾಯಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಿವುಚ್ಬಿಟ್ರೆ ಇದು ಸಹ ಮುದ್ದೆಗೆ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಇಷ್ಟ ಆದರೆ. ಈಗ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ಪೂನು ಒಗ್ಗರಣೆ ದಿನಸುಗಳು ಹಾಕಿ ತರ್ಟಿ ಸೆಕೆಂಡ್ ಫ್ರೈ ಮಾಡಿ. ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ, ಕಾಲು ಸ್ಪೂನು ಹಿಂಗಾಕಿ. ಆನಂತರ ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಂತಹ ತೆಂಗಿನಕಾಯಿ ಮಸಾಲಾನ ಹಾಕಿ ಹಾಕಿ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡಿ ಅದರಲ್ಲಿರುವಂಥ ಹಸಿ ವಾಸನೆ ಹೋಗಬೇಕು. ಆನಂತರ ಬೇಯಿಸಿರುವಂಥ ಬೀನ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಿ.
ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಕೊನೆಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಮಸಾಲ, ಸ್ವಲ್ಪ ಸಾಲ್ಟ್ ಕಡಿಮೆ ಇದೆ ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೇ ನೋಡಿ, ಪಲ್ಯ ರೆಡಿಯಾಗಿದೆ. ಸಿಂಪಲ್ಲಾಗಿ ರೈಸು ರಸಂ ಮಾಡಿದಾಗ ಈ ರೀತಿ ಪಲ್ಯ ಮಾಡಿದ್ರೆ ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇವೆರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.